ಎಲ್ರಿಗೂ ನಮಸ್ಕಾರ. ನಾನು ಲಾಸ್ಟ್ ವಿಡಿಯೋನಲ್ಲಿ ನಿಮಗೆ ತೋರಿಸಿ ಹೇಳಿದ್ನಲ್ವ, ನಮ್ಮ ಸೋನು ಮರಿ ಹಾಕಿದೆ, ಏಳು ಮರಿಗಳಿದ್ದಾವೆ ಅಂತ. ನೋಡಿ, ಇವತ್ತು ಇವತ್ತಿಗೆ ಮರಿಗಳಿಗೆ ಟ್ವೆಂಟಿ ಡೇಸ್ ಕಂಪ್ಲೀಟ್ ಆಯಿತು. ಅವು ಹದಿನೈದು ದಿನಕ್ಕೆ ಕಂಡುಬಿಟ್ಟಿದ್ದು. ಅದಾಗಿ ನಾಲ್ಕೈದು ದಿನದವರೆಗೂ ಈಗ ನಾವು ಸೋನು ಹಾಲನ್ನೇ ಕೊಡ್ತಾಯಿದ್ದೀವಿ. ಅದಕ್ಕೆ ಎಕ್ಸ್ಟ್ರಾ ಫುಡ್ ಏನೂ ಕೊಡ್ತಾ ಇರಲಿಲ್ಲ. ಇವಾಗ ಹೇಳಿದ್ರು ಅದು ಇಪ್ಪತ್ತು ದಿನ ಆಗಿರೋದ್ರಿಂದ ಮತ್ತು ಏಳು ಮರಿಗಳಿರೋದ್ರಿಂದ ಅದರ ಅಮ್ಮನಿಂದ ಸಿಗೋ ಹಾಲು ಸಾಕಾಗೋದಿಲ್ಲ, ಸೊ ಅದಕ್ಕೆ ಎಕ್ಸ್ಟ್ರಾ ಸಿರ್ಲಾಕ್ ಏನಾದರೂ ಕೊಡಿ ಅಂತ ನಮಗೆ ಹೇಳಿದ್ರು. ಅದಕ್ಕೆ ನಾವು ಸಿರ್ಲಾಕ್ ಸ್ಟಾರ್ಟ್ ಮಾಡಬೇಕು. ಅದಕ್ಕಿಂತ ಮುಂಚೆ ಅದಕ್ಕೆ ಒಂದು ಹೊಟ್ಟೆ ಒಳಗಡೆ ಜಂತು ಹುಳ ಇದೆ ಅಂತ ಹೇಳ್ಬಿಟ್ಟು ಒಂದು ಔಷಧಿ ಕೊಡಬೇಕು ಅಂತ ಹೇಳ್ಬಿಟ್ಟು ಹೇಳಿದರು. ಸೊ ಆ ಔಷಧಿನ ಕೂಡ ನಾವು ತಂದಿಟ್ಕೊಂಡಿದ್ದೀವಿ. ಸೊ ಅದು ಬೇಬಿ ಹೇಗಿದೆ, ಒನ್ ಕೆ ಜಿಯಿಂದ ಮೇಲೆ ಇದ್ದರೆ ಅದಕ್ಕೆ ಒನ್ ಎಮ್ ಎಲ್ ಕೊಡಬೇಕಂತೆ ಅದು ಔಷಧಿನ, ಸಿರಪ್ ಕೊಟ್ಟಿದ್ದಾರೆ ಅದನ್ನು. ಅದು ಒನ್ ಕೆ ಜಿಗಿಂತ ಕಮ್ಮಿ ಇದ್ದಾಗ zero point five M L ಮಾತ್ರನೇ ಆ ಸಿರಪ್ನ ಕೊಡಬೇಕಂತೆ. ಸೊ ಅದಕ್ಕೆ ನಾವೀಗ ಸಿರಪ್ನ ತೊಗೊಂಬಂದು ಇಟ್ಕೊಂಡಿದ್ದೀವಿ. ಸಿರಪ್ನ ಕೊಡಬೇಕು ಇವಾಗ. ಸೊ ಅದು ಕುಡಿಯುತ್ತೋ ಏನೋ ಅಂತ ನಮಗೂ ಕ್ಯೂರಿಯಾಸಿಟಿ, ಹೇಗೆ ಕೊಡೋದು, ಅದಕ್ಕೆ ಹೇಗೆ ಫೀಡ್ ಮಾಡಿಸೋದು ಅಂತ. ಸೊ ನೋಡಿ, ಟ್ರೈ ಮಾಡಿ ನೋಡೋಣ. ನಮ್ಮ ಯಜಮಾನ್ರು ಔಷಧಿ ಕೊಡ್ತಾಯಿದ್ದಾರೆ. ನೋಡಿ, ಇಲ್ಲಿದೆಯಲ್ಲ ಇದು ಸಿರಪ್ಪು. ಇದು ಬೆಕ್ಕು ಮತ್ತು ನಾಯಿ ಮರಿಗಳಿಗೆ ಎರಡಕ್ಕೂ ಕೊಡ್ಬೋದು. ಒನ್ ಕೆ ಜಿಗಿನ ಕಮ್ಮಿ ಇದ್ದರೆ zero point five M L ಮಾತ್ರನೇ ಕೊಡಬೇಕು. ಅದರೊಳಗಡೆ ಈ ಸಿರಿಂಜ್ ಕೂಡ ಕೊಟ್ಟಿದ್ದಾರೆ. ಸೊ ಇದನ್ನು ಯೂಸ್ ಮಾಡ್ಕೊಂಡು ನಾವು ಈಸಿಯಾಗಿ ಕುಡಿಸ್ಬೋದು. ಇವಾಗ ನಮ್ಮ ಯಜಮಾನ್ರು ಕುಡ್ಸೋದಕ್ಕೆ ಅಂದ್ಬಿಟ್ಟು ರೆಡಿಯಾಗಿ ಕೂತಿದ್ದಾರೆ. ಹೇಗೆ ಕುಡಿಸ್ತಾರೆ ಅಂತ ಗೊತ್ತಿಲ್ಲ, ನೋಡೋಣ. ಒಂದೊಂದೇ ಮರಿನ ನಾನು ತೆಗೆದು ಕೊಡ್ತಾಯಿದ್ದೀನಿ. ನಮ್ಮ ಮನೆಯವರು ಅದಕ್ಕೆ ಕುಡಿಸ್ತಾ ಇದ್ದಾರೆ. ಇದು ಗಲಾಟೆ ಮಾಡ್ತಾಯಿದೆ ಕುಡಿಯೋದಿಲ್ಲ ಅಂತ. ಅಯ್ಯೋ ಪಾಪ, ಸುಮ್ಮನೆ ಕೂರ್ತಾ ಇಲ್ಲ, ಮಗು ಥರ ಹೇಳ್ತಾಯಿದೆ. ಈಗ ಕುಡಿಸ್ಬಿಟ್ರು. ಸ್ವಲ್ಪನೇ ಇದೆಯಲ್ವ zero point five M L, so ಕುಡಿಸಿದ್ರು. So ಇನ್ನೊಂದು ಮರಿ ತೊಗೊಂಡಿದ್ದಾರೆ. ಅವ್ರಿಗೆ ನಾಯಿ ಮರಿ ಅಂದರೆ ತುಂಬ ಇಷ್ಟ. ಅವರು ಟ್ವೆಂಟಿ ಡೇಸಿಂದ ಮನೆಯಿಂದ ಆಚೆನೇ ಹೋಗಿಲ್ಲ. ನಾಯಿ ಮರಿಗಳನ್ನ ನೋಡಿಕೊಂಡು ಅದ್ರ ಜೊತೆ ಆಟ ಆಡ್ಕೊಂಡೇ ಇದ್ದಾರೆ. ನೋಡಿ, ಎರಡನೇ ಮರಿ ತೊಗೊಂಡಿದ್ದಾರೆ ಇವಾಗ ಔಷಧಿ ಹಾಕೋದಕ್ಕೆ. ಇದು ತುಂಬ ಗಲಾಟೆ ಮಾಡ್ತಾಯಿದೆ. ಚಿಕ್ಕ ಮಗು ಕೈ ಕಾಲು ಆಡಿಸೋ ಥರ ಆಡಿಸ್ತಾ ಇದೆ ಇದು, ಸುಮ್ಮನೆ ಕೂರ್ತಾ ಇಲ್ಲ. ನೋಡಿ, ಅರ್ಧ ಔಷಧಿನೆಲ್ಲ ಆಚೆನೇ ಬಿಟ್ಬಿಡ್ತಿದೆ. ತುಂಬ ಗಲಾಟೆ ಮಾಡ್ತಾಯಿದೆ ಇದು. ಇನ್ನೊಂದು ಮರಿ ತೊಗೊಂಡಿದ್ದಾರೆ, ಮೂರನೇ ಮರಿನ. ಅಪ್ಪ, ಎಲ್ಲ ಮರಿನೂ ತುಂಬ ಚುರುಕಾಗಿದೆ. ಒಂದಕ್ಕಿಂತ ಒಂದೊಂದು ಹೇಗೆ ಆಟ ಮಾಡುತ್ತೆ ನೋಡಿ. ಔಷಧಿ ಬೇಡ ಅಂತ ಕೈಯಲ್ಲಿ ನಿಲ್ತಾನೇ ಇಲ್ಲ. ಕೋಪ ಕೂಡ ಬರ್ತಿದೆ ನಮ್ಮ ಮನೆಯವ್ರಿಗೆ. ನೀನು ಕುಡ್ಸೋದಕ್ಕೆ ಕಷ್ಟಪಟ್ಟರೆ ನೀನು ವೀಡಿಯೋ ಮಾಡ್ತಿದ್ಯಾ ಅಂತ ಕೋಪ ಕೂಡ ಮಾಡ್ಕೊತಾ ಇದ್ದಾರೆ ಅವರು. ನೋಡಿ, ಕೈಯಲ್ಲಿ ಹೇಗೆ ಪುಷ್ ಮಾಡುತ್ತೆ ಅದು ಬೇಡ ಅಂತ. ಇದು ಆಯಿತು, ಬಾಯೆಲ್ಲ ಒರೆಸಿ ಕ್ಲೀನ್ ಮಾಡಿ ಬಿಡ್ತಾ ಇದ್ದಾರೆ ಒಂದೊಂದಕ್ಕೇ. ಇದು ನೋಡಿ, ಔಷಧಿ ಕುಡಿದು ನನ್ನ ಹತ್ರ ಬಂದಿದೆ ಆಟ ಆಡೋದಕ್ಕೆ.
ಸೊ ಇವಾಗ ಮೂರು ಮರಿಗೆ ಕುಡ್ಸಾಗಿದೆ. ಇದು ನೋಡಿ, ನನ್ನ ಕಾಲೆಲ್ಲ ನೆಗ್ತಾ ಇದೆ ಹತ್ರ ಬರೋದಕ್ಕೆ. ನೋಡಿ, ಇನ್ನೊಂದು ಮರಿ ತಗೊಂಡಿದ್ದಾರೆ. ಇದು ಸ್ವಲ್ಪ ಪರವಾಗಿಲ್ಲ, ಏನು ಗಲಾಟೆ ಮಾಡ್ತಾ ಇಲ್ಲ, ಸುಮ್ಮನೆ ಕುಡಿತಾ ಇದೆ.